Bramma Maadida ಮನಿಯೋ ಎಂಟು ಕಂಬದ ಹಿರಮನಿ ಪಡಸಾಲಿಯೋ. ಆ Bramma Maadida ಮನಿಯೋ ಎಂಟು ಕಂಬದ ಹಿರಮನಿ ಪಡಸಾಲೆಯೋ. ಹಿರಮನಿ ಪಡಸಾಲೆ ಪಾಯ ಇಲ್ಲದ ಗೋಡೆ, ಹಿರಮನಿ ಪಡಸಾಲೆ ಪಾಯ ಇಲ್ಲದ ಗೋಡೆ, ಒಂಬತ್ತು ಕಿಡಕಿಯ ಚಂದ ಕಾಣಿಸುತ್ತಾವೆ, ಒಂಬತ್ತು ಕಿಡಕಿಯ ಚಂದ ಕಾಣಿಸುತ್ತಾವೆ. Bramma Maadida ಮನಿಯೋ ಎಂಟು ಕಂಬದ ಹಿರಮನಿ ಪಡಸಾಲೆಯೋ. ಆ Bramma Maadida ಮನಿಯೋ ಎಂಟು ಕಂಬದ ಹಿರಮನಿ ಪಡಸಾಲೆಯೋ. ಸುಣ್ಣ ಹಚ್ಚಿದ ಮನಿಯೋ ಮೇಲೆ ಹೊಳೆವಂತ ಬಣ್ಣ ಕೊಟ್ಟಿದ ಮನಿಯೋ. ಆ ಸುಣ್ಣ ಹಚ್ಚಿದ ಮನಿಯೋ ಮೇಲೆ ಹೊಳೆವಂತ ಬಣ್ಣ ಕೊಟ್ಟಿದ ಮನಿಯೋ. ಹಸಿರು ಹಳದಿ ಕೆಂಪ ಮೇಲೆ ಹೊಳೆವದು ಬಿಳುಪ, ಹಸಿರು ಹಳದಿ ಕೆಂಪ ಮೇಲೆ ಹೊಳೆವದು ಬಿಳುಪ, ಶಿಸ್ತಿಲೆ ಕಾಣುವುದು ಶಿವನಾಯಿ ಮನಿ, ಶಿಸ್ತಿಲೆ ಕಾಣುವುದು ಶಿವನಾಯಿ ಮನಿ. Bramma Maadida ಮನಿಯೋ ಎಂಟು ಕಂಬದ ಹಿರಮನಿ ಪಡಸಾಲಿಯೋ. ಆ Bramma Maadida ಮನಿಯೋ ಎಂಟು ಕಂಬದ ಹಿರಮನಿ ಪಡಸಾಲಿಯೋ. ಬ್ರಹ್ಮನ ಮನಿ ಸುಖವೋ ಇದು ಒಮ್ಮೆ ನೋಡಿದ ಕಡಕೋಳ ಮಡಿವಾಳನೋ. ಆ ಬ್ರಹ್ಮನ ಮನಿ ಸುಖವೋ ಇದು ಒಮ್ಮೆ ನೋಡಿದ ಕಡಕೋಳ ಮಡಿವಾಳನೋ. ಆರು ಅಳಿದ ತಾನು ಮೂರು ತಿಳಿದ ಮೇಲೆ, ಆರು ಅಳಿದ ತಾನು ಮೂರು ತಿಳಿದ ಮೇಲೆ, ಆರು ಮೂರೊಂಬತ್ತು ಬಾಗಿಲ ತಲುಪಿತ್ತು, ಆರು ಮೂರೊಂಬತ್ತು ಬಾಗಿಲ ತಲುಪಿತ್ತು. Bramma Maadida ಮನಿಯೋ ಎಂಟು ಕಂಬದ ಹಿರಮನಿ ಪಡಸಾಲೆಯೋ. ಆ Bramma Maadida ಮನಿಯೋ ಎಂಟು ಕಂಬದ ಹಿರಮನಿ ಪಡಸಾಲೆಯೋ. ಹಿರಮನಿ ಪಡಸಾಲೆ ಪಾಯ ಇಲ್ಲದ ಗೋಡೆ, ಹಿರಮನಿ ಪಡಸಾಲೆ ಪಾಯ ಇಲ್ಲದ ಗೋಡೆ, ಒಂಬತ್ತು ಕಿಡಕಿಯ ಚಂದ ಕಾಣಿಸುತ್ತಾವೆ, ಒಂಬತ್ತು ಕಿಡಕಿಯ ಚಂದ ಕಾಣಿಸುತ್ತಾವೆ. Bramma Maadida ಮನಿಯೋ ಎಂಟು ಕಂಬದ ಹಿರಮನಿ ಪಡಸಾಲಿಯೋ. ಆ Bramma Maadida ಮನಿಯೋ ಎಂಟು ಕಂಬದ ಹಿರಮನಿ ಪಡಸಾಲೆಯೋ.